ನೀವು ಅವ್ರನ್ನ ನೋಡ್ಕೊಂಡಿದ್ರಿ, ಅವ್ರ ಜೊತೆಯಲ್ಲಿದ್ದೀರಿ. ಆದ್ರೆ ಈಗ ಫ್ಯಾಮಿಲಿ ಅವ್ರು ಹೇಳ್ತಿದ್ದಾರೆ ನನ್ನನ್ನ ದೂರ ಮಾಡಿದ್ದು ಅವರು.
ಅಜ್ಜಿನೇ ಬದುಕಿರೋಗ್ಲೇ ಎಲ್ಲರಿಗೂ ಉತ್ತರ ಕೊಟ್ರಲ್ಲ, ನಾನೇನು ಉತ್ತರ ಕೊಡ್ಲಿ? ಎಲ್ಲಾರು ಇದ್ದಾಗ ಊರಿಂದ ಬೇರೆ ಊರನ್ನ ಅವನ್ನ ನನ್ನನ್ನ ಯಾಕೆ ಮಗನಾಗಿ ಇಟ್ಕೊಂಡ್ರ ಅವರು? ಅಜ್ಜಿ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇವತ್ತು ಇವತ್ತು ಎಲ್ಲಿಂದ ಅಜ್ಜಿ ಬದುಕಿದ್ದಾಗ ಒಂದ್ ಲೋಟ ನೀರ್ ಕೊಟ್ನಿಲ್ಲ. ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಆಸ್ಪತ್ರೆಲೇ ಹೋರಾಟ ಮಾಡಿದ್ದೀನಲ್ಲ, ಯಾರಾದ್ರೂ ಒಬ್ರು ಬಂದ್ರ ಯಾರನ್ನು ಬರಕ್ ಬಿಡ್ತಿಲ್ಲ ಅಂತ ರೂಮ್ ಒಳಗ್ ಕೂಡ ಕಂಡಿದ್ನ ಅಜ್ಜಿನ. ಹನ್ನೆರಡು ಗಂಟೆ ರಾತ್ರಿ ಬಂದು ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋರು. ನಿನ್ ದುಡ್ಡಿಗೆ ಏನ್ ಮಾಡ್ಕೊಂಡೆ ಅಂತ ಕೇಳಿರಾ? ಆಸ್ಪತ್ರೆ ಬಿಲ್ ಯಾರು ಹೆಂಗ್ ಕಟ್ತೀಯ ಅಂತ ಯಾರಾದ್ರೂ ಕೇಳಿದ್ರ? ಅಜ್ಜಿಗೆ ಹೆಂಗ್ ಊಟ ಕೊಡ್ತಿದ್ಯಾ ಅಂತ ಯಾರಾದ್ರೂ ಕೇಳಿರಾ? ಎಷ್ಟ್ ಸಾಲ ಮಾಡ್ದೆ, ಎಷ್ಟ್ ಬಡ್ಡಿ ಕಟ್ದೆ? ಸಾಲ ಮರದ ತಿಮ್ಮಕ್ಕನದು ನೋಡ್ದೆ ಬಡ್ಡಿ ತಿಂದಿದ್ದಾರೆ. ತಿಮ್ಮಕ್ಕ ಅಂದ್ರು ಬಡ್ನಿಲ್ಲ, ಬೊಮ್ಮಕ್ಕ ಅಂದ್ರು ಗೊತ್ತಿಲ್ಲ, ಬಡ್ಡಿ ಕೊಡಪ್ಪ ಅಂತೇಳಿ ಬಡ್ಡಿ ಇಸ್ಕೊಂಡಾರ. ಯಾವತ್ತಾದ್ರೂ ಒಂದಿನ ನನ್ನ ಮಗ ಹೊಡ್ದ, ನನ್ನ ಮಗ ಬೈದ, ನನ್ನ ಮಗ ಅನ್ನ ಹಾಕಿಲ್ಲ, ನನ್ನ ಹಂಗಂತಾನೆ ಹಿಂಗಂತಾನೆ ನನಗೆ ಮೋಸ ಮಾಡ್ದ ಅಂತ ಯಾವತ್ತರ ಅಜ್ಜಿ ಹೇಳ್ತಾ, ಅಪ್ಪ ಯಾರನ್ನು ಕರ್ಸ್ಬೇಡ ಕಣೋ, ನೀನ್ ನೀನ್ ಮಾತ್ರ ಮಾಡೋ, ಯಾರ ಕೈಲಿ ಮಣ್ಣು ಹಾಕ್ಸ್ಬೇಡ ಅಂತ. ಆದ್ರೂ ದೇಶದ ಆಸ್ತಿ ಎಲ್ಲರೂ ಹಾಕ್ಲಿ, ನಾನು ಯಾಕೆ ದೂರ ಇಡೋಣ? ಅಜ್ಜಿದೇನಾರ ಆಸ್ತಿ ಇತ್ತಾ? ಅಜ್ಜಿ ತಾವೇನಾರ ಕೋಟ್ಗಟ್ಲೆ ದುಡ್ಡಿತ್ತಾ? ಅಜ್ಜಿ ಗಟ್ಲೆ ಅಜ್ಜಿ ತಾವೇನಾರ ಕೆಜಿ ಗಟ್ಲೆ ಚಿನ್ನ ಇತ್ತ? ಬೇಡ, ಗ್ರಾಮ್ ಗಟ್ಲೆನಾರ ಇತ್ತ? ಎಂಥದ್ದು ಇಲ್ಲ. ಏನಕ್ಕೆ ದೂರಕ್ಕೆ ಇಡ್ಬೇಕು? ಅವ್ರು ಇವತ್ತು ಇವಾಗ ಮಾತಾಡಿದೀನಿ, ಯಾವಾಗ ಮಾತಾಡೋಣ? ಈಗ್ಲಾರ ಒಂಚೂರು ಜನ ಕಾಣೋಣ ಅಂತ ಮಾತಾಡಿದ್ರು. ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಯಾರ ಬಗ್ಗೆನೂ ನಾನು ಮಾತಾಡಲ್ಲ. ನಾನು ಸಾಲು ಮರ ತಿಮ್ಮಕ್ಕನ ಮಗ, ನಾನು ಆ ದಾರಿಲಿ ಹೋಗ್ಬೇಕೇ ಹೊರತು ತಿಮ್ಮಕ್ಕ ಕಳಂಕ ತರ ಕೆಲಸ ಮಾಡಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ತನ್ನ ಮೇಲಿನ ಆರೋಪಕ್ಕೆ ಉತ್ತರ ಕೊಟ್ಟ ಉಮೇಶ್, ಅಜ್ಜಿಯನ್ನ ಕಳೆದ ಇಪ್ಪತ್ತೈದು ವರ್ಷದಿಂದ ನೋಡಿಕೊಂಡು ಬಂದೆ. ತುಂಬಾ ಕಷ್ಟದ ಸಂದರ್ಭದಲ್ಲೂ ಸಾಲ ಸೋಲ ಮಾಡಿ ನೋಡ್ಕೊಂಡಿದ್ದೇನೆ. ಬಡ್ಡಿಗೆ ಸಾಲ ಪಡ್ಕೊಂಡು ಆಸ್ಪತ್ರೆಯ ಬಿಲ್ ಕಟ್ಟಿದ್ದೇನೆ. ಅದೆಷ್ಟೇ ಕಷ್ಟ ಬಂದ್ರೂ ಎಲ್ಲವನ್ನ ಕೂಡ ಸಹಿಸಿಕೊಂಡಿದ್ದೇನೆ. ಅಜ್ಜಿ ಕಷ್ಟದಲ್ಲಿದ್ದಾಗ ಯಾರು ಕೂಡ ನೋಡಿಕೊಳ್ಳಲಿಲ್ಲ. ಅಜ್ಜಿ ಆರೋಗ್ಯದ ಬಗ್ಗೆ ಅನೇಕ ಬಾರಿ ವೈದ್ಯರು ಕಳವಳ ವ್ಯಕ್ತಪಡಿಸಿದ್ರು. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಅದು ಪ್ರಚಾರ ಕೂಡ ಆಗಿತ್ತು. ಆಗ್ಲೂ ಅಜ್ಜಿಯನ್ನ ನೋಡೋದಕ್ಕೆ ಯಾರು ಕೂಡ ಬರಲಿಲ್ಲ. ಅಜ್ಜಿಯನ್ನ ಭೇಟಿ ಮಾಡಬೇಡಿ ಅಂತ ನಾನು ಯಾರಿಗೂ ಕೂಡ ಹೇಳಿಲ್ಲ. ಭೇಟಿ ಮಾಡದಂತೆ ತಡೆಯುವ ಕೆಲಸವನ್ನ ಕೂಡ ಮಾಡಿಲ್ಲ. ಯಾಕೆ ಈ ರೀತಿ ಆರೋಪ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ನೋವಿನ ಸಂದರ್ಭದಲ್ಲೂ ಕೂಡ ಆರೋಪ ಮಾಡಿದ್ದಕ್ಕೆ ಉಮೇಶ್ ಭಾವುಕ. ಉಮೇಶ್ Saalu Marada Thimmakka ಅವರ ದತ್ತುಪುತ್ರ. Saalu Marada Thimmakka ಅವರ ದತ್ತುಪುತ್ರ ಉಮೇಶ್ ಅವರ ವಿರುದ್ಧ ಮೊನ್ನೆ ತಿಮ್ಮಕ್ಕ ಅವರ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಅಂತ್ಯ ಸಂಸ್ಕಾರಕ್ಕೆ ತಿಮ್ಮಕ್ಕ ಅವರ ಸಹೋದರ ಹಾಗೆ ಸಹೋದರಿ ಬಂದಿರ್ತಾರೆ, ಕುಟುಂಬಸ್ಥರು ಕೂಡ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಅವರು ಮಾಧ್ಯಮದ ಜೊತೆ ಮಾತನಾಡ್ತಾ ಉಮೇಶ್ ಅವರ ವಿರುದ್ಧ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಈಗೆಲ್ಲ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಉಮೇಶ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅಜ್ಜಿಯನ್ನ ಭೇಟಿ ಮಾಡೋದಕ್ಕೆ ಉಮೇಶ್ ನಮಗೆ ಬಿಡ್ತಾ ಇರ್ಲಿಲ್ಲ ಅಂತ ಅವರು ಆರೋಪವನ್ನ ಮಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಮೇಶ್ ಇದೀಗ ಒಂದು ಕ್ಲಾರಿಟಿ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಜ್ಜಿಯನ್ನ ನೋಡ್ಕೊಂಡು ಬಂದಿದ್ದೇನೆ.
ತುಂಬಾ ಕಷ್ಟದ ಸಂದರ್ಭದಲ್ಲೂ ಕೂಡ ಸಾಲ ಸೋಲ ಮಾಡಿ ನಾನು ಅವರನ್ನ ನೋಡ್ಕೊಂಡಿದ್ದೇನೆ. ಬಡ್ಡಿಗೆ ಸಾಲ ಪಡ್ಕೊಂಡು ಬಂದು ಅವರ ಆಸ್ಪತ್ರೆಯ ಬಿಲ್ಲನ್ನ ಕಟ್ಟಿದ್ದೇನೆ. ಅದೆಷ್ಟೇ ಕಷ್ಟ ಬಂದ್ರೂ ಕೂಡ ನಾನು ಎಲ್ಲವನ್ನ ಕೂಡ ಸಹಿಸಿಕೊಂಡಿದ್ದೇನೆ. ಅಜ್ಜಿ ಕಷ್ಟದಲ್ಲಿದ್ದಾಗ ಯಾರು ಕೂಡ ಅವರನ್ನ ನೋಡೋದಕ್ಕೆ ಬಂದಿಲ್ಲ. ಅಜ್ಜಿ ಆರೋಗ್ಯದ ಬಗ್ಗೆ ಅನೇಕ ಬಾರಿ ವೈದ್ಯರೇ ಕಳವಳವನ್ನ ವ್ಯಕ್ತಪಡಿಸಿದ್ರು, ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯ್ತು. ಆ ಸಂದರ್ಭದಲ್ಲೂ ಕೂಡ ಅವರ ಕುಟುಂಬಸ್ಥರು ಯಾರು ಕೂಡ ಅಜ್ಜಿಯನ್ನ ನೋಡೋದಕ್ಕೆ ಬಂದಿಲ್ಲ. ಅಜ್ಜಿಯನ್ನ ಭೇಟಿ ಮಾಡಬೇಡಿ ಅಂತ ನಾನು ಯಾರಿಗೂ ಕೂಡ ಹೇಳಿಲ್ಲ. ಭೇಟಿ ಮಾಡದೆ ಇರೋ ಹಾಗೆ ನಾನು ಯಾರನ್ನ ಕೂಡ ತಡೆದೂ ಕೂಡ ಇಲ್ಲ. ಯಾಕೆ ಈ ರೀತಿ ಸುಮ್ ಸುಮ್ನೆ ಆರೋಪ ಮಾಡ್ತಿದ್ದಾರೆ ಅನ್ನೋದು ನನಗ್ ಗೊತ್ತಿಲ್ಲ. ನೋವಿನ ಸಂದರ್ಭದಲ್ಲೂ ಕೂಡ ಅವ್ರು ಈ ರೀತಿ ಆರೋಪ ಮಾಡ್ಬೇಕಾಗಿತ್ತ ಅಂತ ಉಮೇಶ್ ಭಾವುಕರಾಗಿದ್ದಾರೆ.
ವೃಕ್ಷ ಮಾತೆ Saalu Marada Thimmakka ನಮ್ಮನ್ನೆಲ್ಲ ಅಗಲು ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರ ದತ್ತು ಪುತ್ರ ಉಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಬಗ್ಗೆ ಏನ್ ಮಾತನಾಡ್ತಾರೆ, ಅವರ ಒಡನಾಟ ಹೇಗಿತ್ತು, ಹಲವು ವರ್ಷಗಳಿಂದ ಅವ್ರ ಜೊತೆ ಇದ್ದಂಥವ್ರು, ಅವರನ್ನ ನೋಡ್ಕೊಂಡಂಥವ್ರು ಯಾವ ರೀತಿಯ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಜೊತೆಗೆ ಅವರ ಸಂಬಂಧ ಹೇಗಿತ್ತು, ಅದೆಲ್ಲದರ ಬಗ್ಗೆ ಕೂಡ ಒಂದಷ್ಟು ಮಾತನಾಡುವ ಪ್ರಯತ್ನ ಮಾಡೋಣ. ಸರಿ, ಈ ಸಂದರ್ಭದಲ್ಲಿ ಎಲ್ಲವನ್ನ ಕೇಳೋದು ನಮಗೂ ಸ್ವಲ್ಪ ಹಿಂಸೆ ಅನ್ಸುತ್ತೆ, ಬಟ್ ಅನಿವಾರ್ಯ. ಯಾಕಂತ ಹೇಳಿದ್ರೆ ಒಂದಷ್ಟು ಜನ ಈಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡೋಂಥವ್ರು ಇದ್ದಾರೆ. ಅವರೆಲ್ಲರಿಗೂ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ನೀವು ಮಾತನಾಡ್ಲೇಬೇಕಾಗತ್ತೆ. ನಿಮ್ಮ ಹಾಗೆ ವೃಕ್ಷ ಮಾತೆ Saalu Marada Thimmakka ಅವರ ಸಂಬಂಧದ ಬಗ್ಗೆ
ನಾನು ಏನು ಉತ್ತರ ಕೊಡಲಿ ಮೇಡಮ್? ಅಜ್ಜಿನೇ ಬದುಕಿರೋಗ್ಲೇ ಎಲ್ಲರಿಗೂ ಉತ್ತರ ಕೊಟ್ರಲ್ಲ, ನಾನು ಏನು ಉತ್ತರ ಕೊಡಲಿ? ಎಲ್ಲರೂ ಇದ್ದಾಗ ಊರಿಂದ ಬೇರೆ ಊರನ್ನ ಅವನ್ನ ನನ್ನನ್ನು ಯಾಕೆ ಮಗನಾಗಿ ಇಟ್ಕೊಂಡ್ರು ಅವರು? ಕಾನೂನುಬದ್ಧವಾಗಿ ಯಾಕೆ ದತ್ತಕ್ಕೆ ತಗೊಂಡ್ರು? ನೆನ್ನೆ ಏನಾದರೂ ಅಜ್ಜಿ ಕಾನೂನು ಲೀಗಲಿಯಾಗಿ ದತ್ತಕ್ಕೆ ತಗೊಂಡಿರೋ ಒಂದು ಪತ್ರ ಇಲ್ಲ ಅಂದಿದ್ರೆ ನನ್ನನ್ನೂ ಇಲ್ಲಿ ಕೂಡಿಸ್ತಾ ಇರ್ಲಿಲ್ಲ. ನನ್ನನ್ನೇ ಇಪ್ಪತ್ತು ವರ್ಷ ಏನು ಅಜ್ಜಿಗೆ ಸಾಕಿದ್ದೆ, ನನ್ನನ್ನೇ ಹತ್ರಕ್ಕೆ ಸೇರಿಸ್ತಾ ಇರ್ಲಿಲ್ಲ. ಯಾರು ನೆನ್ನೆ ಎಲ್ಲ ಮಾತಾಡಿರೋ ಅಜ್ಜಿನ ಗಂಡನ್ನ ತೆಗ್ದಾರೆ ಯಾರು ಅಂತ ಅವರಿಗೆ ಗೊತ್ತಾಗಬೇಕು. ಅಜ್ಜಿ ವಿಡಿಯೋಗಳಿದ್ದಾವೆ ನೋಡಿ. ಹಾಂ, ಅಜ್ಜಿ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇವತ್ತು ಇವತ್ತು ಎಲ್ಲಿಂದ ಅಜ್ಜಿ? ಬದುಕಿದ್ದಾಗ ಒಂದು ಲೋಟ ನೀರು ಕೊಡ್ನಿಲ್ಲ, ಆಸ್ಪತ್ರೆಯಲ್ಲಿ ಇದ್ದಾಗ ಒಂದಿನ ಬಂದು ನೋಡ್ನಿಲ್ಲ. ಇನ್ನೊಂದು ಯಾರೋ ಹೈಡ್ ಮಾಡ್ತಿದ್ದಾರೆ ಅಂತೇನೋ ಕೇಳಿರಿ ನೀವು, ಯಾರನ್ನೂ ಬರೋಕ್ಕೆ ಬಿಡ್ತಿಲ್ಲ ಅಂತ. ರೂಮ್ ಒಳಗೆ ಕೂಡ ಕಂಡಿದ್ನ ಅಜ್ಜಿನ. ಹನ್ನೆರಡು ಗಂಟೆ ರಾತ್ರಿಲಿ ಬಂದು ಎಲ್ಲರೂ ಮಾತಾಡ್ಸ್ಕೊಂಡು ಹೋಗೋರು. ಯಾವ media ದವ್ರು ಬೇಕಾದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗೋರು. ನಿಮ್ಮ ಸಪ್ರೇಟಾಗಿ ಬೇಕಾದ್ರೆ ಮಾತಾಡ್ಸ್ಕೊಳ್ಳಿ ಅಂತ ನಾನು ದೂರಕ್ಕೆ ಹೋಗ್ತಿದ್ನಲ್ಲ, ಅಜ್ಜಿನೇನು ನಾನು ಸಪ್ರೇಟಾಗಿ ಗೋಬಡೊಳಗೆ ಕೂಡ ಕಂಡಿದ್ನ ಇಲ್ವಲ್ಲ. ಹಾಂ, ಅವ್ರು ಹೇಳ್ತಾರೆ ಲಾಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತು ಅಜ್ಜಿಗೆ, ಹೃದಯಾಘಾತ ಆಯಿತು. ಡಾಕ್ಟ್ರು ಹೇಳಿದರು ಇನ್ನು ಇಪ್ಪತ್ನಾಲ್ಕು ಗಂಟೆ ನಲ್ವತ್ತೆಂಟು ಗಂಟೆ ಏನು ಹೇಳೋಕ್ಕಾಗಲ್ಲ, ಅಜ್ಜಿ ಉಳಿಯಲ್ಲ ಕಣಪ್ಪ ಈ ಏಜಲ್ಲಿ ಅಂತ ಹೇಳಿದರು. ಸ್ಟಂಟ್ ಹಾಕಿದ್ರು. ಆಗ ಎಲ್ಲ ಅಜ್ಜಿಯ ಹತ್ರ ಸಂಬಂಧಿಕರಿಗೆ ನಾನು ಫೋನ್ ಮಾಡಿದೆ, ಕರ್ಕೊಬರ್ರಪ್ಪ ಅಜ್ಜಿನೊಂದ್ಸರಿ ಮುಖ ತೋರಿಸ್ಬಿಡಿ ಅಂತ ಹೇಳಿ ಕರೆದೆ. ಯಾರೂ ಕರ್ಕೊಬರ್ನಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಜ್ಜಿ ಬಿದ್ದು ಸೊಂಟ ಮುರ್ಕಂದ್ರು, ಹಿಪ್ ಜಾಯಿಂಟ್ ಸರ್ಜರಿ ಆಗಿ ತಿಂಗ್ಳಾನ್ಗಟ್ಲೆ ಆಸ್ಪತ್ರೆಯಲ್ಲಿದ್ದರು. ಎದ್ದೇಳಕ್ಕೆ ಆಗ್ನಿಲ್ಲ, ಆಗು ಯಾರೂ ಬರ್ನಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಉಳಿಯಲೇ ಉಳಿಯೋಕ್ಕೆ ಆಗಲ್ಲ ಅಂತ ಕೈ ಮೈಯೆಲ್ಲ ಊದ್ಕೊಂಡು ಆಸ್ಪತ್ರೆಯಲ್ಲಿ ಜೀವ ಜೀವ ಹೋಯ್ತು ಅನ್ನಂಗಾಯ್ತು.
ಆವಾಗಲೂ ಯಾರೂ ಬರ್ನಿಲ್ಲ. ಯಾಕೆ ನೀವು ಟಿ ವಿಯವರೆಲ್ಲ ತೋರಿಸ್ನಿಲ್ವ ಅಜ್ಜಿ ಉಳಿಯಲ್ಲ ಇಷ್ಟೊಂದು ಸೀರಿಯಸ್ ಅಂತ? ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಆಸ್ಪತ್ರೆಯಲ್ಲೇ ಹೋರಾಟ ಮಾಡಿದ್ದೀನಲ್ಲ, ಯಾರಾದರೂ ಒಬ್ಬರು ಬಂದ್ರ ನಿನ್ನ ದುಡ್ಡಿಗೆ ಏನು ಮಾಡ್ಕೊಂಡೆ ಅಂತ ಕೇಳಿರಾ? ಆಸ್ಪತ್ರೆ ಬಿಲ್ ಯಾರು ಹೆಂಗೆ ಕಟ್ತೀಯ ಅಂತ ಯಾರಾದರೂ ಕೇಳಿದ್ರಾ? ಅಜ್ಜಿಗೆ ಹೆಂಗೆ ಊಟ ಕೊಡ್ತಿದ್ಯಾ ಅಂತ ಯಾರಾದರೂ ಕೇಳಿರಾ? ಇಲ್ಲ ನಾನು ಯಾವ್ದಾರ ಎಮ್ ಎಲ್ ಎ ಮನೆ ತಕ್ಕ ಹೋಗಿ ಫಂಡ್ ಇಸ್ಕೊಬನ್ನ, ಯಾವ್ದಾರ ಎಮ್ ಪಿ ಮನೆ ತಕ್ಕ ಹೋಗಿ ಫಂಡ್ ಇಸ್ಕೊಬನ್ನ, ಯಾವ್ದಾರ ಮಿನಿಸ್ಟ್ರ್ ಮನೆ ತಕ್ಕ ಹೋಗಿ ಇಸ್ಕೊಬನ್ನ, ಇಲ್ಲ ಯಾವ್ದಾರ ಶ್ರೀಮಂತರ ಮನೆ ತಕ್ಕ ಹೋಗಿ ನನಗೆ ಹೆಲ್ಪ್ ಮಾಡಿ ಅಜ್ಜಿಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ನ? ಇಷ್ಟು ವರ್ಷದಲ್ಲಿ ಅಜ್ಜಿನ ಯಾರ ಮನೆ ಬಾಗ್ಲಿಗೂ ನಿಲ್ಲಿಸಿಲ್ಲ. ಯಾರು ಇದ್ದರೆ ಅಂತಾರೆ ಬಂದು ಹೇಳ್ಬೋದು, ಅಜ್ಜಿ ಬಂದಿದ್ರು, ಅಜ್ಜಿ ಮಗ ಬಂದಿದ್ರು, ನಾವು ಕೊಟ್ಟಿದ್ದೀವಿ ಅಂತ. ಇಷ್ಟು ಕಷ್ಟಪಟ್ಟು ಜೀವನ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತರಿಂದ ಸರ್ಕಾರ ಅಜ್ಜಿಗೆ ಆಸ್ಪತ್ರೆ ಮೆಡಿಕಲ್ ಬಿಲ್ ಕಟ್ತಿರೋದು. ಅಲ್ಲಿಂದ ಅಷ್ಟು ವರ್ಷ ಎಲ್ಲಿಂದ ಕಟ್ತಾ, ಹೆಂಗೆ ಕಟ್ತಾ, ಅಷ್ಟು ಲಕ್ಷ ಎಲ್ಲಿ ತಂದ ಅಂತ ಯಾರಾದರೂ ಕೇಳಿದ್ರ? ಎಷ್ಟು ಸಾಲ ಮಾಡಿದೆ, ಎಷ್ಟು ಬಡ್ಡಿ ಕಟ್ಟಿದೆ, ಸಾಲು ಮರದ ತಿಮ್ಮಕ್ಕನದು ನೋಡದೆ ಬಡ್ಡಿ ತಿಂದಿದ್ದಾರೆ. ಕೊಟ್ಟಿದ್ದೀವಿ, ನಮ್ಮ ಕಷ್ಟಕ್ಕೆ ನಾವು ಇಸ್ಕೊಂಡಿದ್ದೀವಿ, ಬಡ್ಡಿ ತಿಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ತಿಮ್ಮಕ್ಕ ಅಂದರು ಯಾ ಬಡ್ನಿಲ್ಲ, ಬೊಮ್ಮಕ್ಕ ಅಂದರು ಗೊತ್ತಿಲ್ಲ, ಬಡ್ಡಿ ಕೊಡಪ್ಪ ಅಂತೇಳಿ ಬಡ್ಡಿ ಇಸ್ಕೊಳೋರು. ಯಾವಾಗ ಮಾತಾಡ್ಬೇಕು ನಾನು? ನನ್ನ ತಾಯಿ ತಿಮ್ಮಕ್ಕ ನನ್ನ ನೋಡಿ ಕಣ್ಣೀರು ಹಾಕಾರು, ನನ್ನ ಮಗ ನನಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾನೆ ಅಂತ. ಯಾವತ್ತಾದರೂ ಒಂದಿನ ನನ್ನ ಮಗ ಹೊಡೆದ, ನನ್ನ ಮಗ ಬೈದ, ನನ್ನ ಮಗ ಅನ್ನ ಹಾಕಿಲ್ಲ, ನನ್ನ ಹಂಗಂತಾನೆ ಹಿಂಗಂತಾನೆ, ನನಗೆ ಮೋಸ ಮಾಡ್ದ ಅಂತ ಯಾವತ್ತರ ಅಜ್ಜಿ ಹೇಳ್ತಾ ಹೇಳ್ತಾ ಇಲ್ಲರವ? ಎಲ್ಲ ಫಂಕ್ಷನ್ಗೆ ಅಜ್ಜಿ ಜೊತೆ ನಾನೇ ಹೋಗ್ತಿದ್ನ, ಅಜ್ಜಿ ಒಂದೇ ಹೋಗ್ತಾ ಇತ್ತು. ಚೆನ್ನಾಗಿದ್ದಾಗೆಲ್ಲ ನೀವೆಲ್ಲ ನೋಡಿದ್ದೀರ, ನೀವೆಲ್ಲ ಇಂಟ್ರ್ಯೂ ಮಾಡಿದ್ದೀರ, ಯಾವ ಥರ ಹೇಳ್ತಾ ನನ್ನ ಮಗ ದೇವರು ಅಂತ ಹೇಳಿದೆ. ಅವರು ಕೊನೆಗೆ ವಿಲ್ಲಲ್ಲಿ ಬರ್ಸಿದ್ರು, ಅಪ್ಪ ಯಾರನ್ನು ಕರೆಸ್ಬೇಡ ಕಣೋ, ನೀನು ನೀನು ಮಾತ್ರ ಮಾಡೋ, ಯಾರ ಕೈಲಿ ಮಣ್ಣು ಹಾಕ್ಸ್ಬೇಡ ಅಂತ. ಆದರೂ ದೇಶದ ಆಸ್ತಿ ಎಲ್ಲರೂ ಹಾಕ್ಲಿ, ಯಾವುದು ಗೊಂದಲ ಮಾಡೋದು ಬೇಡ ಅಂತ ಎಲ್ಲ ಸಂಬಂಧಿಕರನ್ನು ಕರೆದಿದ್ದೀನಿ. ಬರೋದು ಬಂದ ಮೇಲೆ ಗೊಂದಲ ಮಾಡಿದವ್ರು ಯಾರು ಎರಡು ಜನ ಗೊಂದಲ ಮಾಡಿರೋ ಅವರು ಎರಡು ವೀಡಿಯೋ ಕೊಟ್ಟರೆ ಅದು ದೊಡ್ಡ ಸುದ್ದಿ ಆಗುತ್ತೆ, ಬೇಡ. ಅಜ್ಜಿ ಅವ್ರ ಮಗಳು ಮದುವೆಲಿ ದುಡ್ಡು ಇಸ್ಕೊಂಡೋಗಿ ಕೊಡಲಿಲ್ಲ. ಅಜ್ಜಿ ಎಷ್ಟೋ ಅಜ್ಜಿ ಜನ ಅಜ್ಜಿ ಋಣ ಎಷ್ಟೋ ಜನ ತಿಂದಿದ್ದಾರೆ. ನಾವು ಮಾತಾಡೋದು ಬೇಡ, ಹೋಯ್ತು ಜೀವ ಹೋಯ್ತು, ಅಜ್ಜಿ ಹೋಯ್ತು. ಅಜ್ಜಿ ಮಾಡಿದ ಒಳ್ಳೆ ಕೆಲಸ ಅಷ್ಟೇ ಬೇಕಾಗಿರೋದು. ಅಜ್ಜಿ ಏನು ಗಿಡ ನೆಟ್ಟರು ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಸರ್ಕಾರ ಒಂದು ತಿಂಗಳೊಳಗೆ ಇದನ್ನು ಸ್ಮಾರಕ ಮಾಡಬೇಕು. ಇಲ್ಲೊಂದು ಎರಡು ಎಕರೆ ಜಾಗದಲ್ಲಿ ಭಾಳ ಅದ್ಭುತವಾಗಿ ಮಾಡಬೇಕು. ವಿಶ್ವದಂತ ಬಂದು ನೋಡೋ ಥರ ಇಲ್ಲೊಂದು ಸಭಾಭವನ, ಇಲ್ಲಿ ಬಂದವ್ರು ಕುತ್ಕೊಂಡು ನೀವು ವಿಶ್ರಾಂತಿ ಪಡೆದು ಹೋಗಂಗೆ. ಇದೇ ಜಾಗದಲ್ಲಿ ಸರ್ಕಾರದಿಂದ ಒಂದು ನರ್ಸರಿ, ಯಾರೇ ಅಜ್ಜಿ ಸ್ಮಾರಕ ನೋಡೋಕೆ ಬಂದರೂ ಒಂದು ಗಿಡ ಇಸ್ಕೊಂಡು ಫ್ರೀಯಾಗಿ ಸರ್ಕಾರ ಕೊಟ್ಟು ಕಳಿಸೋ ಥರ ಮಾಡಬೇಕು. ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರು, ಅಜ್ಜಿ ತೀರೋದಾಗಿಂದ ಬಂದು ಆಸ್ಪತ್ರೆಯಲ್ಲಿ ನಿಂತವ್ರು ಮಣ್ಣು ಮಾಡೋ ತನಕ ಇಲ್ಲೇ ನಿಂತಿದ್ರು. ಜಿ ಪರಮೇಶ್ವರ್ ಅವರು ಅಜ್ಜಿ ಚೆನ್ನಾಗಿದ್ದಾಗ ಕಷ್ಟ ಇದ್ದಾಗ ಅವ್ರ ತಾಯಿ ಥರ ಜೊತೇಲಿ ನಿಂತ್ಕೊಂಡು ಎಲ್ಲ ಮಾಡಿದ್ದಾರೆ.
ಎಲ್ಲ ರೀತಿ ಸಹಾಯ ಮಾಡಿ, ನಿನ್ನೆ ಮಲೇಷ್ಯಾದಲ್ಲಿ ಅವ್ರು ಏನೋ ಕಷ್ಟದಲ್ಲಿದ್ದರು, ಅವ್ರೇನೋ ಬೇರೆ ಕಾರ್ಯಕ್ರಮಕ್ಕೆ ಹೋದ್ರು, ಅದನ್ನೆಲ್ಲ ಬಿಟ್ಟು ಅಜ್ಜಿಗೋಸ್ಕರ ಓಡಿ ಬಂದಿದ್ದಾರೆ. ಯಾಕೆ ಬಂದರು? ಅಜ್ಜಿಗೋಸ್ಕರ ಬಂದರು. ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರಿ ಜಾಗದಲ್ಲೇ, ನಮ್ಮ ಸರ್ಕಾರಿ ಜಾಗದಲ್ಲೇ ಅಜ್ಜಿನ ಅಂತ್ಯ ಸಂಸ್ಕಾರ ಮಾಡ್ಬೇಕು, ಅದಕ್ಕೆಲ್ಲ ಸ್ಮಾರಕಕ್ಕೂ ದುಡ್ಡು ಕೊಡ್ತೀವಿ, ನಾವೇ ಕಟ್ತೀವಿ ಅಂತ ಹೇಳಿದ್ದಾರೆ. ಅಜ್ಜಿ ಸ್ಮಾರಕ ಹುಲ್ಗಿಡಗಳು ಬೆಳಿಬಾರ್ದು, ನಾನು ಹುಲಿಕಲ್ಲಲ್ಲೇ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಅಜ್ಜಿ ಒಂದು ಮಾತು ಹೇಳಿದರು, ನಾನು ಬೆಂಗಳೂರಲ್ಲಿ ಮಾಡೋ ಅಂತ ಚೆನ್ನಾಗಿರಾಗ, ನಾನು ಬೆಂಗಳೂರಲ್ಲಿ ವಿಧಾನಸೌಧದ ಮುಂದೆ ಮಾಡೋ ಅಂತ ಹೇಳಿದರು. ಕೊಡ್ತಾರೆ, ಯಾರು ಕೊಡ್ತಾರೆ? ಆಗ್ಲಿಲ್ಲ, ಬೆಂಗಳೂರಲ್ಲಾರು ಆಗಲಿ ಅಂತ ಮಾಡಿದ್ದೀವಿ. ಸರ್ಕಾರ ವಿಧಾನಸೌಧದ ಮುಂದೆ ಅಜ್ಜಿದೊಂದು ಪ್ರತಿಮೆ ಇಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಷ್ಟೇ. ನಾನು ಇನ್ನೇನು ಕೇಳಲ್ಲ, ನನಗೇನು ಬೇಡ.
ಈಗ ಇಪ್ಪತ್ತು ವರ್ಷಗಳಿಂದ ನೀವು ಅವ್ರನ್ನ ನೋಡ್ಕೊಂಡಿದ್ದೀರಿ, ಅವ್ರ ಜೊತೆಯಲ್ಲಿದ್ದೀರಿ, ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷ ಆಗೋಯ್ತಮ್ಮ, ಆಗೋಯ್ತು.
ಆದ್ರೆ ಈಗ ಫ್ಯಾಮಿಲಿಯವ್ರು ಹೇಳ್ತಿದ್ದಾರೆ ನನ್ನನ್ನ ದೂರ ಮಾಡಿದ್ದು ಅವರು, ಅವರ ಸಂಬಂಧಿಕರು ಅಂತ ಏನು ಹೇಳ್ತಿದ್ದಾರೆ, ಆ ತಂಗಿ ಆಗಿರಬಹುದು, ತಮ್ಮ ಆಗಿರಬಹುದು, ಅವ್ರ ಕುಟುಂಬಸ್ಥರು ಏನಿದ್ದಾರೆ ಅವರೆಲ್ಲ ಹೇಳ್ತಿರೋದು ಉಮೇಶ್ ಅವರೇ ದೂರ ಮಾಡು.
ಯಾರು? ಹಾಂ, ಅಯ್ಯೋ ಅಲ್ಲ, ನಾನು ಮಾತಾಡಿರೆ ಅಲ್ಲಿದ್ದಾರೆ ಕೇಳಿ, ಅವ್ರ ಸಂಬಂಧಿಕರಿದ್ದಾರೆ ಕೇಳಿ.
ಹ್ಮ್ ಹ್ಮ್
ನನ್ನನ್ನು ಫಸ್ಟ್ ಅಜ್ಜಿ ಕರ್ಕೊಬಂದು ಇಟ್ಕೊಂಡಿರ್ಲಿಲ್ಲ. ಏನಮ್ಮ ಅಜ್ಜಿಯ ತಮ್ಮನ ಸೊಸೆ ಇವರು, ಅಜ್ಜಿ ನನ್ನನ್ನು ಮಗನಾಗಿ ಕರ್ಕೊಬಂದು ಇಟ್ಕೊಂಡಿರ್ಲಿಲ್ಲಮ್ಮ ಫಸ್ಟು.
ಹ್ಮ್ ಹ್ಮ್.
ಅವ್ರ ಸಂಬಂಧಿಕರೇ ಹೆಸರು ಬೇಡ, ಅವ್ರ ಸಂಬಂಧಿಕರನ್ನ ಸ್ವಂತ ಸಂಬಂಧವ್ರನ್ನ ಕರ್ಕೊಬಂದು ಮಗ ಅಂತ ಮನೇಲಿ ಇಟ್ಕೊಂಡ್ರು. ಅಜ್ಜಿದೆಲ್ಲ ನುಂಗಿ ನೀರು ಕುಡಿದು ಕೆರೆನಲ್ಲಿ ಹೊಡೆದು ಬಿಡ್ತೀನಿ ಅಂತೇಳಿ ಅಜ್ಜಿಗೆ, ಅಜ್ಜಿ ಭಾಳ ನೊಂದು ಬೆಂದು ಎಲ್ಲರಿಂದಲೂ ಸಾಕಾಗಿ ಕೊನೆಗೆ ಉಮೇಶನ್ ದತ್ತಕ್ಕೆ ತಗೊಂಡಿದ್ದೆ. ಎಲ್ಲದು ಮುಗಿದ ಮೇಲೆ ನಾನು ಯಾಕೆ ದೂರ ಇಡೋಣ? ಅಜ್ಜಿದೇನಾರ ಆಸ್ತಿ ಇತ್ತಾ? ಅಜ್ಜಿ ತಾವೇನಾರ ಗೋಟ್ಗಟ್ಲೆ ದುಡ್ಡಿತ್ತಾ? ಅಜ್ಜಿಗಟ್ಲೆ ಅಜ್ಜಿ ತಾವೇನಾರ ಕೆ ಜಿಗಟ್ಲೆ ಚಿನ್ನ ಇತ್ತಾ? ಬೇಡ, ಗ್ರಾಮ್ಗಟ್ಲೆನಾರ ಇತ್ತಾ? ಎಂಥದ್ದು ಇಲ್ಲ. ಏನಕ್ಕೆ ದೂರಕ್ಕೆ ಇಡಬೇಕು? ಏನಾರ ಅಜ್ಜಿನ ತಗೊಂಡೋಗಿ ಯಾವ್ದಾರು ರೂಮಲ್ಲಿ ಕೂಡ ಹಾಕೊಂಡಿದ್ವಾ? ಇಲ್ಲ ಯಾವ್ದಾರ ಬಂಗ್ಲೆಲಿ ಇಟ್ಕೊಂಡಿದ್ವಾ? ಮುಕ್ತವಾಗಿ ಓಡಾಡ್ತಿದ್ದು. ಅವರು ತಿಮ್ಮಕ್ಕವ್ರು ಎಲ್ಲ ಸಂದರ್ಶನಗಳಲ್ಲಿ ಹೇಳಿದ್ದಾರೆ, ನನ್ನ ಮಗ ನನಗೆ ದೇವರು ಅಂತ. ಯಾಕೆ ಓಡೋದ್ರು? ಯಾಕೆ ಆಸ್ಪತ್ರೆಗೆ ಬಂದಿಲ್ಲ? ಇರಬೇಕಲ್ವಾ, ಮಾಡಬೇಕಲ್ವಾ? ಅವ್ರು ಇವತ್ತು ಇವಾಗ ಮಾತಾಡಿದ ಇನ್ನು ಯಾವಾಗ ಮಾತಾಡೋಣ, ಈಗ್ಲಾರ ಒಂಚೂರು ಜನಕ್ಕೆ ಕಾಣೋಣ ಅಂತ ಮಾತಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಯಾರ ಬಗ್ಗೆನೂ ನಾನು ಮಾತಾಡಲ್ಲ. ನಾನು ಸಾಲು ಮರದ ತಿಮ್ಮಕ್ಕನ ಮಗ, ನಾನು ಆ ದಾರಿಲಿ ಹೋಗ್ಬೇಕೇ ಹೊರತು ತಿಮ್ಮಕ್ಕ ಕಳಂಕ ಥರ ಕೆಲಸ ಮಾಡಲ್ಲ. ಹಾಗಾಗಿ ತಿಮ್ಮಕ್ಕ ಅವ್ರು ನೋವು ಕೊಟ್ಟಿದ್ರೂ ಕೂಡ ನನಗೆ ಕೊಟ್ಟಿಲ್ಲ ಅನ್ನೋ ಥರನೇ ಇದ್ದರು. ಅವ್ರು ಯಾರೋ ಏನೋ ಮಾತಾಡಿದ್ದಾರೆ ಅಂತ ಅವ್ರ ಇದು ವಿಷಯನ, ಅವರ ಇತಿಹಾಸನ ನಾನು ಬಿಚ್ಚಿದರೆ ನಾನು ತಿಮ್ಮಕ್ಕನ ಮಗ ಆಗಕ್ಕೆ ಲಾಯಕ್ ಆಗಲ್ಲ. ಹಾಗಾಗಿ ತಿಮ್ಮಕ್ಕನ ಮಗ ಆಗಿರಬೇಕು ಅಂದರೆ ಗಂಭೀರವಾಗಿರಬೇಕು. ಅವ್ರು ಮಾತಾಡಿದ ಸತ್ಯ ಇದ್ದರೆ ದೇವ್ರು ನೋಡ್ಕೊಂಡ್ಲಿ. ನಾನು ಮಾತಾಡ್ತಿರೋದು ಸತ್ಯ. ತಿಮ್ಮಕ್ಕವರೆಲ್ಲ ಬರ್ಸಿದ್ದಾರೆ.
ಎಲ್ಲಪ್ಪ ಕೃತಜ್ಞತಾ ಪತ್ರ ಕೊಡೋ, ಓದು ಅದನ್ನು. ಅಜ್ಜಿ ಚೆನ್ನಾಗಿದ್ದಾಗಲೇ ಬರ್ಸಿದ್ರು ಎರಡು ತಿಂಗಳಿಂದೆ. ಬೇಡ ಕಣಜ್ಜಿ ಬೇಡ ಕಣಜ್ಜಿ ಅಂತ ಹೇಳಿದೆ ನಾನು, ಹಾಗೂ ಕೇಳಲಿಲ್ಲ, ಬರ್ಸಿದ್ದಾರೆ. ಅದನ್ನೊಂದ್ಸರಿ ನೀವು ಓದ್ಕೊಬಿಡಿ. ಓದ್ಬಿಟ್ಟು ಪಿ ಎಸ್ ಹತ್ರ ಬರ್ಸಿದ್ದಾರೆ, ಅದೇನಾರು ಅಜ್ಜಿ ಅದರಲ್ಲಿ ಏನು ಬರ್ಸಿದ್ದಾರೆ ಅಂತ ಓದಿ.
ಅದೇ ಅವ್ರ ಫ್ಯಾಮಿಲಿಯವ್ರು ಹೇಳ್ತಿರೋದೇನು ಅಂತ ಹೇಳಿದ್ರೆ, ಒಂದು ವಿಲ್ನಲ್ಲಿ ಏನೋ ಬರ್ದಿದ್ದಾರೆ ಅಂತ ಹೇಳ್ಕೊಂಡು ಅದನ್ನು ಮುಂದೆ ಇಟ್ಕೊಂಡು ಮಣ್ಣು ಹಾಕೋದಕ್ಕೂ ಅಥವಾ ನೀರು ಹಾಕೋದಕ್ಕೂ ಬಿಡ್ತಿಲ್ಲ ಅಂತ.
ನಾನು ಇಲ್ಲಿ ತೋರಿಸೇ ಇಲ್ವಲ್ಲ? ಅಲ್ಲ ಅಲ್ಲ, ಯಾವಾಗ ಬಿಡ್ನಿಲ್ಲ, ಎಲ್ಲಿ ಬಿಡ್ನಿಲ್ಲ?
ಹ್ಮ್ ಸಮಾಧಿ ಹತ್ರ ಬಂದಾಗ ನೋಡ್ತೀವಿ.
ಅಲ್ಲಮ್ಮ, ಎಲ್ಲಿ ಬಿಡ್ನಿಲ್ಲ? ಯಾರನ್ನ ಇಟ್ಕೊಂಡಿದ್ರು? ದೇಶದ ಆಸ್ತಿ ಕಣಮ್ಮ ಅವರು. ನೀನು ಹಾಕಬೇಕು, ಇವರು ಹಾಕಬೇಕು, ನಾನು ಹಾಕಬೇಕು, ಅವರು ಹಾಕಬೇಕು. ನಮ್ಮಪ್ಪನ ಮನೆ ಆಸ್ತಿ ನನ್ನ ಮನೆ ಒಳಗೆ. ಸಾಲ್ಮರ ತಿಮ್ಮಕ್ಕನ ಮಣ್ಣು ಮಾಡ್ಬೇಕಂದ್ರೆ ಬೇಲೂರಲ್ಲಿ ತಗೊಂಡೋಗಿ ನನ್ನ ಜಾಗದಲ್ಲಿ ಮಣ್ಣು ಮಾಡ್ಕೊಂತಿದ್ದೆ ನಾನು. ಸರ್ಕಾರದ ಜಾಗದಲ್ಲಿ ಯಾಕೆ ಮಾಡಿದೆ? ದೇಶದ ಆಸ್ತಿ ಅವರು, ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ನಮ್ಮ ಅಪ್ಪನ ಮನೆ ಆಸ್ತಿ ನನ್ನ ಮನೆ ಒಳಗಡೆ ಅದು. ದೇಶಕ್ಕೋಸ್ಕರ ಮಾಡಿರೋ ಅಜ್ಜಿ ಅದು. ಮಣ್ಣು ಹಾಕ್ಬೇಡ ಅಂತ ನಾನು ಯಾಕೆ ಹೇಳಮ್ಮ? ಎಲ್ಲ ಬನ್ನಿ ಅಂತ ಕರೆದಿದ್ನಲ್ಲಮ್ಮ ಎಲ್ಲರನ್ನೂ. ಅವ್ರಿಗೇನಾರು ಬಾಯಿ ಚಪ್ಪಲ ಇದ್ದರೆ ಅವ್ರನ್ನೇ ಕೇಳಮ್ಮ. ನಿಮ್ಗೇನಾರು ಮೋಸ ಮಾಡಿದರೆ ಎಲ್ಲರಿಗೂ ಸಹಾಯ ಮಾಡಿದ್ದೀನಮ್ಮ, ನಾನು ಮಾಡಿದ್ದೀನಿ, ಅಜ್ಜಿನೂ ಮಾಡಿತಮ್ಮ.
ಹ್ಮ್ ಅಜ್ಜಿ ಜೊತೆ ನೀವು
ಅವರಿಗೆ ದುಡ್ಡು ಕೇಳಿದಾಗ ನಾವು ಎಲ್ಲಿಂದ ತಂದ್ಕೊಡೋಣಮ್ಮ?
ಹ್ಮ್
ಕೆಲವ್ರು ಮನೆ ಕಟ್ಕೊಡು ಅಂತ ಕೇಳಿದ್ರು, ಎಲ್ಲಿಂದ ಕಟ್ಕೊಡ್ಬೇಕಮ್ಮ? ಅಜ್ಜಿಗೆ ಮನೆ ಇಲ್ಲಾಂದ್ರೆ ಎಲ್ಲಿಂದ ಕಟ್ಕೊಡ್ಬೇಕಮ್ಮ? ಅಜ್ಜಿ ಇರೋ ವೀಡಿಯೋಗಳು ಕೊಟ್ಟರೆ ಈಗ ಅದು ದೊಡ್ಡ ವೈರಲ್ ಆಗ್ತಾವಮ್ಮ. ಅಜ್ಜಿ ಬೈದಿರೋ ಬೇಡಮ್ಮ, ಅಜ್ಜಿ ಗೌರವಯುತವಾಗಿ ಹೋಗಿದ್ದಾರೆ, ಬೇಡ, ಸಾಕದು, ಸಾಕು.
ಹ್ಮ್ ಅಜ್ಜಿ ಜೊತೆ ತುಂಬಾ ಒಳ್ಳೆ ಸಂಬಂಧ ಇತ್ತು, ಅಂದ್ರೆ ಮಗು ತರ ನೋಡ್ಕೊಳ್ತಾ ಇದ್ರಿ.
ಹ್ಞೂ ಹ್ಞೂ ನನ್ನನ್ನು ಅವರು ಮಗು ಥರ ನೋಡ್ಕೊಂಡಿದ್ರಮ್ಮ.
ಹೇಗಿತ್ತು ನಿಮ್ಮ ಅವರ ಒಡನಾಟ?
ಅವ್ರು ಗಟ್ಟಿ ಇದ್ದಾಗ ಅವ್ರು ನನಗೆ ಸ್ನಾನ ಮಾಡಿಸಿದಾರಮ್ಮ. ಅವ್ರು ಗಟ್ಟಿ ಇದ್ದಾಗ ಅವ್ರ ಕೈಲಿ ಅಡುಗೆ ಮಾಡಿ ನನಗೆ ತಿನ್ನಿಸಿದಾರಮ್ಮ. ಅವ್ರು ಗಟ್ಟಿ ಇದ್ದಾಗ ನನ್ನನ್ನು ಭಾಳ ಪ್ರೀತಿಯಿಂದ ನೋಡ್ಕೊಂಡಿದ್ದಾರಮ್ಮ. ಈಗ ಅವ್ರ ವಯಸ್ಸಾದ ಕಾಲದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಲಿ ನೋಡ್ಕೊಂಡಿದ್ದೀನಿ ತಾಯಿ ಅಷ್ಟೇ. ನಾನು ಇನ್ನೇನು ಮಾಡಲಿ? ಅವರು ಜಗತ್ತಲ್ಲಿ ಅವ್ರ ಥರ ನನ್ನ ಥರ ಯಾರೂ ಇರೋಕ್ಕಾಗಲ್ಲ. ಮುಂದೆ ಗೊತ್ತಿಲ್ಲಮ್ಮ, ಮುಗೀತು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.